ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ. ವಿಶೇಷ ಅನ್ನೋಕೆ ಈಗ ಬೆಳಗ್ಗೆ ಅಂತೂ ಡೈಲಿ ರುಟೀನ್ ಸ್ಟಾರ್ಟ್ ಆಗೈತ್ರಿ. ಎಲ್ಲ ಗ್ಯಾಸ್ ಕಟ್ಟೆದೆಲ್ಲ ತೊಗೊಂಡು ಚಾಯ್ ಕಿಡ್ಬೇಕಂತ ನೀರು ಇಟ್ಟೀನಿ ರೀ. ಸ್ವಲ್ಪ ನೀರು ನಾನು ತಕ್ಕೊಂಡು ಆಮೇಲೆ ಕಡೆ ಸಕ್ಕರೆ ಚಾಪಟಿ ಹಾಕ್ತೀನಿ ರೀ. ಅವ್ರು ನೀರು ಬಿಸಿ ಅದೇನು ರೀ, ಒಂದು ಗಿಂಡಿ ನೀರು ಕೊಡೋದು ರೀ. ಈಗ ಅದಕ್ಕೆ ಸಕ್ಕರೆ ಚಾಪಟಿ ಹಾಕ್ತೀನಿ. ನಮ್ಮ ಬೆಕ್ಕು ಹೋಗಿ ಆರಿಪ್ಪ ಎಬ್ಬಿಸಿ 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 ಬಂತ್ರಿ. ಈಗ ಏಳಾರಿಪ್ಪ ಏಳಾರಿಪ್ಪ ಅಂತ ಅಂದ. ಆರಿಪ್ಪನ ಹೇಳಿಲ್ಲ, ಮತ್ತು ನನ್ನ ಕಡೆ ಬಂತ್ರಿ. ಈಗ ಅದು ಸಕ್ಕರೆ ಖಾಲಿ ಆಗೈತೆ. ಏನು ಬೇಕು ನಿನಗೆ? ಹಾಲು ಬೇಕನ? ಎಬ್ಬಿಸ್ಬೋಗಲ್ಲ ಆರಿಪ್ಪ ಆರಿಪ್ಪ. ನಮ್ಮ ಆಸಿಫ ಕೇಳಿದೆ, ಕೆಲ್ಸಕ್ಕೆ ಹೋಗ್ಬೇಕೇನಪ್ಪ ಅಂತಂದು. ಇಲ್ಲ, ನಮ್ಮ ಮೊಬೈಲ್ ತೊಗೊಂಬರಕ್ಕೆ ಹೋಗ್ಬೇಕು ಅಂದಾರೆ. ಹೋಗಪ್ಪ ಅಂತ ಹೇಳಿದಿರಿ ಅವಂಗ. ತೊಗೊಂಬೋಗಪ್ಪ ಮೊಬೈಲ ಅಂತ ಹೇಳೀನಿ. ಅವೆಲ್ಲ ಕೊಡ್ಬೇಕಂತಂದ. ನಿನಗೇನದ ಎಲ್ಲ ತೊಗೊಂಡು ಹೋಗ ಅಂತ ಹೇಳೀನಿ ಅವಂಗ. ಪಾಸ್ಬುಕ್ ಬೇಕಾ, ಆಧಾರ್ ಕಾರ್ಡ್ ಬೇಕಾ, ಏನು ಬೇಕು ನೋಡು, ತೊಗೊಂಡು ಹೋಗಿ ನೀನು ಅಂತ ಹೇಳೀನಿ ಅವ್ನಿಗೆ. ಯಾಕಂತ ಹೇಳಿದ್ರೆ ನನ್ನ ಮೇಲೆ ಎಲ್ಲ ಹಾಕಿದ್ರೆ ಆಗಂಗಿಲ್ಲ ರೀ. ನಂದ ನಾನು ರಗಡ ಹಾಕಿ ಕುತ್ಕೊಂಡಿನಿ ನಾನು. ಎಲ್ಲ ಸಂಘ ಪಂಗ್ ಎಲ್ಲ ಇನ್ನೂ ನಮ್ಮ ಮುಗ್ದಿಲ್ಲ, ಏನಿಲ್ಲ. ತುಂಬ ಮಾಡೋ ಮಾಡ್ಕೊಂಡು ಕುತ್ಕೊಂಡಿವ್ರಿ, ಆಗಲ್ಲ ರೀ ನನಗೆ. ಅದಕ್ಕೆ ನೀವು ಏನದ ನೀವು ಒಯ್ಪ ಅಂತ ಹೇಳೀನಿ. ಕಂತು ತುಂಬಂಗೆ ತೊಗೊಂಬರ್ಬೇಕೇನ್ರ ಅವ ಈಗ ಮೊಬೈಲ್ ಏನೋ ಅನ್ನಕತ್ತಾರ್ರಿ ಅಲ್ಲಿ.
ಏನು ಮಾಡತ್ತಿ ಮಮ್ಮಿ ಈಗ?
ವಾಂಗಿ ಬಾತ್
ವಾಂಗಿ ಬಾತ ಚಲೋ ಆತ್ ಬಿಡು.
ಸ್ಪೆಷಲ್ ವಾಂಗಿ ಬಾತ್ ಇವತ್ತು.
ಸಾರದೆಲ್ಲ ಬಿಸಿ ಮಾಡಿದಿ?
ಹಾಂ, ಬಿಸಿ ಮಾಡಿದ್ನವ. ಎದ್ದು ಬಂದ್ರೇನ್ರಿ ಮೇಡಮ್ ಅವ್ರು ಈಗ?
ಹ್ಞೂ,
ಹಾಂ, ಮಾಡಿಂತವ್ರಿ ಮೇಡಮ.
ಚಲೋ ಆತು ಬಿಡ್ರಿ.
ಏನು ವರಿ ಮಾಡ್ಕೋಬೇಡ್ರಿ ಮೇಡಮ್. ಆ ಮೇಡಮ್ ಅವ್ರು ಏನು ಮಾಡಕತ್ತಾರ್ರಿ?
ಟಿವಿ
ಟಿವಿ ನೋಡಕತ್ತಾರಂತನ್ರಿ? ನಾವು ಬಾಂಡೆ ತಿಕ್ಕಬೇಕಂತ ಬರ್ಬೇಕಂತನ್ರಿ ಮೇಡಮ್ ಅವ್ರು? ಕೇಳ್ರಿ ಅವ್ರಿಗೊಂದಿಟ.
ಬರ್ದಾಳ್ತು.
ಯಾಕಂದ್ರೆ ಹೊರಗೆ ಇಟ್ಟಿವ್ರಿ ನಾವು ಬಾಂಡೆ ಈಗ. ಮತ್ತು ತಿಕ್ಕೊಂಬರ್ವೆ ನೀವು ಅಡ್ಡಿಲ್ಲ ಅಂದ್ರೆ ಹೋಗ್ತೀವ್ರಿ ಮೇಡಮ ನಾವು.
ದಾದಿ, ನಿನ್ನೆ ಅಂಗಡಿಗೆ ಹೋಗಿದ್ವಲ್ಲ ನಾವು, ಆ ಅಂಗಡಿ ಎಲ್ಲಿ ಬರ್ತೈತ್ರಿ, ನಮಗೂ ಸ್ವಲ್ಪ ಹೇಳ್ರಿ ಅಂತ ಹೇಳಿ ಕಮೆಂಟ್ ಮಾಡ್ತಿದ್ದಾರೆ ಎಲ್ಲರೂ.
ಹ್ಞೂ ಹ್ಞೂ ಹೌದನ?
ಹ್ಞೂ
ಮತ್ತು ಹೋಲ್ಸೇಲ್ ಅಂಗಡಿ ಅದ ಅದ?
ಹೋಲ್ಸೇಲ್ ಅಂಗಡಿ ಅದು, ಹೋಲ್ಸೇಲ್.
ಹಾಂ ಹಾಂ ಹಾಂ, ಅದ ತುಂಬಿಸ್ಕೊಂಡು ಹೋಗೋರು ಎಲ್ಲರೂ ಅಲ್ಲೇ ಕುಂದಿರ್ತಾರ್ರಿ.
ಹಾಂ, ಮಾರಾಕ ತಗೊಂಡು ಹೋಗೋರು ಅಲ್ಲೇ ತಗೊಂತಾಗ.
ಹೌದ್ರಿ.
ಹೋಲ್ಸೇಲ್ ಅಂಗಡಿ ಅದು. ಭಾಳ ದಿವ್ಸದಿಂದ ನಾ ಒಂದು 30 ವರ್ಷ ಆತು ನೋಡಲ್ಲಿ ತಗೊಳಕತ್ತಿ.
ಹ್ಞೂ ಹ್ಞೂ ಹ್ಞೂ,
ಹ್ಞೂ
ಎಲ್ಲ ಮದಿಗೆ ಮೊದ್ಲು ತಂದಿಟ್ಟು ಬಿಡ್ತಾನೆ. ಆ ಬಳಿಕ ಕನ್ಯೆ ವರ ಫಿಕ್ಸ್ ಆಗೋದು.
ಹೌದು ಹೌದಮ್ಮ.
ಮೊದಲು ತಂದಿಟ್ಟಿದ್ದಾಗ ವರ ಫಿಕ್ಸ್ ಆಗೋದು.
ಮಾಡ ಮಾಡಮ್ಮ, ಬರಬರ ಫಿಕ್ಸ್ ಮಾಡ್ರಿ, ಬರಬರ ಆಗ್ಬೇಕೀಗ.
ಹ್ಞೂ, ಅದ್ರ ಸಲುವಾಗಿ ಮೊದ್ಲು ತಂದಿಡ್ತೇನೆ ನಾನು. ಅದು ಗಾಂಧಿ ಮಾರ್ಕೆಟ್ನಾಗ ಐತ್ವ.
ಹ್ಞೂ
ಗಾಂಧಿ ಮಾರ್ಕೆಟ್ನಾಗ ಬಾಳೆಹಣ್ಣು ಜ್ಯೂಸಿನ ಅಂಗಡಿ ಅದಾವಲ್ಲ, ಅದನ್ನ ಬಿಟ್ಟು ಹಿಂಗೆ ಮುಂದಕ್ಕೆ ಬಂದ ಕೂಡ್ಲಿಗೆ ದೊಡ್ಡ ಅಂಗಡಿನ ಐತೆ ಅದು.
ಹ್ಞೂ ಹ್ಞೂ
ಹ್ಞೂ, ಅಲ್ಲೇ ಐತದು. ಮುಂದಕ್ಕೆ ಎಲೆ ಹಚ್ಚಿರ್ತಾಗ ಇತ್ತಾಗ ಅಂಗಡಿ ಅದಾವ, ಇದ್ರ ಬದ್ರ ಅಲ್ಲೇ ಅಂಗಡಿ ಐತಿ ನೋಡದು.
ಹ್ಮ್ ಹ್ಮ್
ಲೈಕ್ ಲಸ್ಸಿ ಅಂಗಡಿ ಅದೆಲ್ಲ ಐತಲ್ರಿ, ಅಲ್ಲೇ
ಹ್ಞೂ, ಚಲೋ ಐತಿ. ಹಾಂ,
ಯಾರ್ಯಾರು ಕಮೆಂಟ್ ಮಾಡಾಕತ್ತಾರಮ್ಮ ಅದಕ್ಕ.
ಸ್ವಲ್ಪ ಮುಂದೆ.
ಚಲೋ ಐತಿ, ಗಾಂಧಿ ಮಾರ್ಕೆಟ್ನಾಗ ಐತಿ.
ಹ್ಞೂ
ಹ್ಮ್ ಹ್ಮ್
ನಡಕ ಎಲಿ ಪಲಿ ಹಚ್ತಾಗಲ್ಲ, ಅಲ್ಲೇ ಇತ್ತಾಗ ಮುಂದಕ್ಕೆ ಬಂದ ಕೂಡ್ಲಿಗೆ ಐತಿ.
ಹ್ಮ್ ಹ್ಮ್
ಹ್ಞೂ, ಚಲೋ ಐತಿ ಅಂಗಡಿ ಎಲ್ಲ.
ಹ್ಞೂ ಹ್ಞೂ
ಏನು ನಮ್ಗೆ ಬೇಕಂದಿದ್ದು ಎಲ್ಲ ಮದ್ವೆ ಸಾಮಾನು ಸಿಗ್ತಾವೆ.
ಆಯ್ತು ಬಿಡ್ರಿ. ಹೌದೌದು,
ಮದ್ವೆ ಸಾಮಾನು ಎಲ್ಲ ಸಿಗ್ತಾವೆ.
ಎಲ್ಲ ಐತಿ ಬಿಡ್ರಿ.
ಲಗ್ನಕ್ಕೆ ಕೊಡಕ್ಕೆ ಏನು ಬೇಕು ಎಲ್ಲ ಸಿಗ್ತಾವೆ ನೋಡಿ. ಹೆಣ್ಕಿ ಸಾಮಾನು, ಬ್ಯಾಗು, ಹೆಣ್ಕಿ ಸಾಮಾನು ಎಲ್ಲ ಸಿಗ್ತಾವೆ. ಮತ್ತು ಕಡಿಮೆ ಮಾಡಿ ಕೊಡ್ತಾರೆ ರೇಟು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ.
ಹ್ಞೂ
ಹಂಗೆ ಒಂದೇ ರೇಟ ಖಾಯಂ ಹಿಡಿಯಂಗಿಲ್ಲ ಅವರು. ಅವ್ರ ಕಡೆ ಎಲ್ಲ ತುಮ್ಸಾಗ ಪಮ್ಸಾಗ ಮಾರೋರು ಎಲ್ಲರೂ ಅಲ್ಲೇ ಒಯ್ತಾಗ ಬಂದು.
ಅದ್ರೊಳಗ್ ಹೋಗ್ಬಿಟ್ವಿ ಅಂತ ಹೇಳಿದ್ರ ಮದುಮಕ್ಳಿಗೆ ಏನ್ ಹಾಕಿಸ್ಬೇಕ್ರ ಎಲ್ಲಾ ಸಿಕ್ಬಿಡ್ತಾವ ಒಂದ ಅಂಗಡಿ ಒಳಗ.
ಹ್ಞೂ, ಹಾಂ, ಎಲ್ಲ ಒಂದು ಅಂಗಡ್ಯಾಗ ಸಿಗ್ತಾವೆ.
ಅಲ್ಲಿ ಅಡ್ಡಾಡ್ಬೇಕು ಇಲ್ಲಿ ಅಡ್ಡಾಡ್ಬೇಕಂತಿಲ್ಲ ಇಲ್ಲ.
ಏನೂ ಇಲ್ಲ, ಏನು ಬೇಕು ಎಲ್ಲ ಮದ್ವೆಗೆ ಏನೇನು ಬೇಕಾಗ್ತದೆ ನೋಡು, ಮದುಮಕ್ಳಿಗೆ ಹಾಕೋ ಸಾಮಾನು ಎಲ್ಲ ಸಿಗ್ತಾವೆ.
ಎಲ್ಲ ಹಿಂದು ಮಂದಿವೂ ಅದಾವ್ರಿ.
ಹ್ಞೂ, ಎಲ್ಲ ಅದಾವೆ, ಎಲ್ಲ ಮಂದಿವು ಅದಾವೆ, ನಮ್ಮ ಮಂದಿ ಅದಾವೆ, ಅವ್ರ ಮಂದಿ ಅದಾವೆ, ಎಲ್ಲರೂ ಅದಾವೆ. ಏನು ಬೇಕಾದ್ ತಗೋರಿ ಅಲ್ಲೇ. ಚಲೋ ಐತೆ ಅಂಗಡಿ, ಚಲೋ ಕೊಡ್ತಾರೆ.
ಹ್ಞೂ
ಹ್ಞೂ.
ರೆಡಿ ಆತ ಮಮ್ಮಿ ವಾಂಗಿಬಾತ?
ಹಾ, ರೆಡಿ ಆತ್ ನಮ್ಮ.
ವಾಸನೆ ಚಲೋ ಬರತೈತಿ.
ಹರ್ಷಿ ಅಲ್ಲಿ ಬಾಂಡೆ ತಿಕ್ಕಕತ್ತಾಳ, ಕೇಳಕತ್ತಮ್ಮ ಏನ್ ಮಾಡಕತ್ತಿ ಮಾ ನೀನು ಅಂತಂದು.
ಹ್ಞೂ
ಬಾವ ಇಲ್ಲ ವಾಂಗಿ ಬಾತ್ ಮಾಡಕತ್ತೀನಿ ಬಾ ಅಂತ ಹೇಳಿ ಆಕಿಗೆ.
ಚಲೋ ಆತು ಬಿಡು.
ಹೋಗಿ ಕೊಟ್ಟು ಬರ್ತೀನಿ ನೀನಂತ.
ಬೈತಾಳ.
ಹಾ, ಬೈತಾ ಇದೆ
ಹ್ಞೂ.
ನೋಡಂತಡಿ. ಇವತ್ತು ನಮ್ಮ ಅರಿಪಾಗ ಎದಿ ಹುರಿಯಾಕೈತಂತ್ರಿಪ್ಪ. ಆಕಿ ಬೆಳ್ಳ ಬೆಳ್ತಾನ ಮಕ್ಕೊಂಡೇ ಇಲ್ಲ ಅಂತ. ಅಮ್ಮ 4 ಗಂಟೆ ಆದ್ರೆ ನಂಗೆ ನಿದ್ದಿನ ಹತ್ತಿಲ್ಲಮ್ಮ, ಎಲ್ಲ ವಾಮಿಂಟ್ ಆಯ್ತು, ನನಗೆ ಎದಿ ಭಾಳ ಉರಿಯಾಕತ್ ಬಿಟ್ಟೈತಿ ಅಂತಂದು. ಮತ್ತು ಅದು ಪಿತ್ತದ ಗುಳಿಗೆ ಕೊಟ್ಟಿರಿಪ್ಪ, ನುಂಗಿ ಮಕ್ಕೊಂಬಿಡ್ ನೀನು, ನಾ ಎಲ್ಲ ಮಾಡ್ತೀನಿ ಅಂತ ಹೇಳಿದೆ. ಅಂದರೆ ಇವತ್ತು ಬೆಳಿಗ್ಗೆ ಹೇಳೋದ್ರೊಳಗನ ಎರಡು ಮಕ್ಕಳನ್ನು ನಾನು ಇದು ಹೇಳಿದ್ರಿಪ್ಪ, ಹ್ಯಾಪಿ ಮದರ್ಸ್ ಡೇ ಮಾ ಅಂತ ಹೇಳಂದ, thank you ಮಾ ಅಂತ ಹೇಳಂದ. ಭಾಳ ಇದ್ರಲ್ಲಿ ಖುಷಿ ಅನಿಸ್ತು ನನಗೆ ರೀ. ಆಮೇಲೆ ಆಕೆ ಅಮ್ಮ ನಾನು ರಸಗುಲ್ಲ ಮಾಡ್ತೀನಮ್ಮ ನಿನಗೋಸ್ಕರ ಅಂದ್ಲ. ಹ್ಞೂ ಮಾಡ್ಬಾ ಅಂತ ಹೇಳಿದೆ ರೀ. ಆಕೆಗೆ ಎದೆ ಉರಿ ಆತಿದಿಲ್ಲ, ಹಂಗಾಗಿ ಬೇಡಮ್ಮ ನೀನು ಮಕ್ಕೊಂಬಿಡು, ನೋಡಂತ ನಿನಗೆ ಆರಾಮ್ ಅನ್ಸಿದ್ರೆ ಮಾಡಂತಿ, ಬೇಡ ಅಂತ ಹೇಳಂಗಿಲ್ಲ ನಾನೇನು, ಆರಾಮ್ ಅನಿಸ್ಲಂದ್ರೆ ಏನು ಮಾಡ್ತಿದ್ದೆ ಅಂತಂದು ಹೇಳಿದೆ. ಹ್ಞೂ ಅಂತ ಮಕ್ಕೊಂಡಾಳ. ನಾನು ಒಂದಿಷ್ಟು ಇದು ಮಾಡ್ತೀನಿ ರೀ, ಪರೋಟ ಮಾಡ್ತೀನಿ ರೀ. ಪರೋಟ ಮಾಡಿ ಊಟ ಕೊಡ್ತೀನಿ ರೀ ಈಗ ಆಕೆಗೆ. ಸ್ವಲ್ಪ ಅದಕ್ಕೆ ಮೈದಾ ಹಿಟ್ಟು ಸಾಣಿಸ್ಕೊಂಬಿಡಣ್ರಿ, ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಒಂದಿಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ರೊಟ್ಟಿ ಮಾಡ್ತಾಳ್ರಿ ಈಗ ಅರ್ಶಿಯನ. ನಾನು ಇದೊಂದು ಸ್ವಲ್ಪ ಥಾಲಿ ಮಾಡಿದ್ರೆ ಆಯ್ತು ಅಂತ, ಸ್ಪೆಷಲ್ ಥಾಲಿ ಮಾಡಿದ್ರೆ ಆತು ಇವತ್ತಂತ ನಾನು ಇದನ್ನ ಹಿಟ್ಟ ನಾದ್ಕೊಳಕತ್ತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಿಟ್ಟು ನಾದಿಟ್ಕೊಂಡ್ರಿ, ಮೆತ್ತಗ ಹಂಗ್ರಿ. ಹಾಲಾರ ಹಾಕೋರಿ, ಇಲ್ಲ ನೀರ ಹಾಕೋರಿ, ನಡಿತೈತ್ರಿ.
ನೋಡ್ರಿ ಹಿಟ್ಟು ಎಷ್ಟು ಮೆತ್ತಗೆ ನಾನು ಅದೇ ಸ್ವಲ್ಪ ಎಣ್ಣೆ ಹಾಕಿದೆ ರೀ. ಎಣ್ಣೆ ಹಚ್ಚಿ ನಾದಿಟ್ಟು ಹಿಂಗೆ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ್ರಿ. ಈಗ ನೋಡ್ರಿ, ನಮ್ಮ ಮಾರಿಪ್ಪ ಮುಕ್ಕೊಂಡಿದ್ದಿಲ್ಲ ಅಂತಂದ್ರೆ 3 ಗಂಟೆ ನಂತರ ಅದು ಏನು ಕೆಲಸ ಇಲ್ಲ ಅಂದ್ರೆ ಮಕ್ಕಳಿಗ್ರಿಗೆ. ಇವತ್ತು ಇನ್ನೂ 11 ಗಂಟೆಗೆ ಅಂದ್ರೆ ನಮ್ಮ ಮಕ್ಕೊಂಬಿಟ್ಟಾಳ್ರಿ ಪಾಪ. ಚಹಾ ಕುಡಿಬಾರ್ದಾಗಿತ್ತು ಏನಾಕಿ ಕುಡ್ಲ. ಈಕಿ
मुझे कैसा आता उसे बनाते हैं।
ಹಿಟ್ಟು ತೊಗೊಂಬಂದು ರೊಟ್ಟಿ ಮಾಡಾಕ್ರಿ. ಈಕಿ ಇವು ತೆಳ್ಳಗಾಕವು, ಸ್ವಲ್ಪ ಇದಾಕವ್ರಿ, ಖಡಕ್ ರೊಟ್ಟಿ ರೀ, ಮೆತ್ತಗಾಗಲ್ಲ.
800 ಹೋದ ಪಗಾರ.
ಯಾರ ಕಡೆ ರೀ?
ಆಸಿ ಪಗಾರ ಹೋದ್ರಿ.
ನೀವು ಹೋದ್ರ? ಹೌದಾ?
ನಾವು ಹೋದೆ.
800 ರೂಪಾಯಿ ಕೊಡ್ತೀಯಾ? ಮುಚ್ಚೆ ಮಖಾನ ಮಕ್ಕ ಕಾಣಿಸ್ಬೇಡ. ಮತ್ತು ಹೋಗೋದು ಚಲೋ ಅಲ್ಲ. ಮತ್ತೆ ಡೈಲಿ ಹೋದ್ನಿ ಅಂದ್ರೆ ಒಂದು ಕಡೆ 800 ರೂಪಾಯಿ ಕೊಡ್ತಾರೆ ನಿಮ್ಮ ಪಗಾರ.
ಹೌದ.
ನೀವರ ದುಡ್ದು ಅಂತ ತೊಗೊಂಬರ್ತೀರಿ.
ಏನ್ ತಗೊಂಡ್ ನಾನು ತಗೊಂಡ್ಬಿಡ್ತಂತ.
ಮತ್ತೆ ರೀ ಹೋಗ್ಬಿಟ್ರೆ ನಾಳೆ ರಾಸಿಪ್ಪನ ಕಡೆನಾ ನೀವು?
ಹಾಂ.
ಹ್ಞೂ, ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಬಂದೆ, ಅರ್ಧ ಕೆಜಿ ಮಟನ್ ತೊಗೊಂಬಂದೆ ಅಂತ ಹೇಳಿ ಮುಗಿಸ್ತೀರಿ ನೀವು. ಒಂದು 2 ಪ್ಯಾಕೆಟ್ ಹಾಲು ತೊಗೊಂಬಂದೆ ಅಂತಂದ್ರೆ.
ಸರಿ,
ಅರ್ಧ ಕೆಜಿ ಚಿಕನ್ ತೊಗೊಂಬಂದಾರಿ, ಅರ್ಧ ಕೆಜಿ ಮಟನ್ ತೊಗೊಂಬಂದಾರಿ.
ಹಾಂ.
ನಮ್ಗೆ ಹೇಳಿಲ್ಲ ಬಿಟ್ಟಿಲ್ಲ. ನಾವಂತ ನಿಮ್ಮ ಚಿಕನ್ ಬೇಡ ಅಂತ ಹೇಳಿದ್ದೆ ನಾನಂತ. ಇದು ಮಟನ್ ರೀ ಇದು. ಚಿಕನ್ ಮಾಡೋದು ಬೇಡ ಅನ್ಮೇಗ, ಸಂಜೆ ಮುಂದೆ ಮಾಡೋಣ ತಗೋರಿ.
अरे मैं तेरे 300 रुपये।
ಹ್ಞೂ, ತಂಬ.
तेरे ना दादी बोल रहा मैं।
ದಾದಿಗೆ ಬೋಲ್ರಕ್ಕೆ ದಾದಿ ಕೊಟ್ಟಿದ್ರ ನಾ ಕೊಟ್ಟಿದ್ನೆ
तो कब दिए?
ಪರ್ಸು ದಿನ 1100 ರೂಪಾಯಿ ಯಾರು ಕೊಟ್ರ ಅರ್ಬಿ ತೊಗೊಂಬರಾಕ?
अरे पैसे दे हमने दे वो है।
ಈ ಫೋನಿನ ಸಂಬಂಧ ಸಿಟ್ರಿ ಈಗ ಅವ್ನು ಫೋನ್ ಕೊಡ್ಸಂತಂದು ರೀ.
ಯಾವ ಫೋನ್?
ಅವ್ನು ಫೋನ್ ಅಂತ ನೋಡಿ ಕೊಡಿಸ್ರಿ ಅಂದ್ರಿ. ನಿಮ್ಗೆ ಇರ್ಲಂತೀರನ?
ನನಗ ಕೊಡ, ನನಗೆ ಕೊಡ್ಸತ್ತ.
ಫೋನಿನ ಸಂಬಂಧ ಅಷ್ಟು ಮಕ್ಕ ಬುಸನ್ ತಗೊಂಬಿಟ್ಟಾನೆ ಅಂತ ಬೆಳಗ್ಗೆ ಎದ್ದು ಇವ್ನು ಕೊಡ್ಬೇಕಂತ ಆಧಾರ್ ಕಾರ್ಡ್ ಅದೆಲ್ಲ ಏನೇನು ಪಾಸ್ಬುಕ್ ಅವೆಲ್ಲ ಅವಂಗ.
ಹಾಂ.
ನಾ ಕೊಡಂಗಿಲ್ಲ ಅಂದೆ. ನನಗೆ ತುಂಬೋದು ಮಾಡೋದು ಜಗ್ಗಷ್ಟು ಮಾಡ್ಕೊಂತಾರಪ್ಪ ನಿಮ್ಮಪ್ಪ. ನೀ ಅವ ತೊಗೊಂತಾನಂತ.
ಯಾವ ತೊಂದಾರ ಫೋನ್? ಯಾವ್ದು?
ಅವ 10,000 20,000 ಬದ್ದಲ್ಲಂತ, 50-60,000 ರೂಪಾಯಿ ಫೋನ್ ಬೇಕಂತ.
ಐಫೋನ?
ಹಾಂ, ಇಲ್ಲಿ ಮಟನ್ ತೊಳೆದು ಉಪ್ಪು, ಆಮೇಲೆ ಕಡೆ ಅರ್ಶಿನ ಪುಡಿ, ಎಣ್ಣೆ, ಸ್ವಲ್ಪ ನೀರು ಹಾಕಿಟ್ಟೇನಿ ರೀ. ಸಿಟಿ ಮಾಡ್ಕೊಂಬಿಡೋಣ ರೀ. ಇಲ್ಲಿ ಸಿಟಿ ಆಗಕತ್ರಿ ಮಟನಿಂದ. ನಾನು ಅಷ್ಟರೊಳಗೆ ಮಸಾಲೆ ಮಾಡ್ಕೊಂಡಿರಲಿಲ್ಲ, ಹಾಕಿಬಿಟ್ಟೇನಿ. ಇದ್ರೊಳಗೆ ಹಸಿ ಖಾರ ಹಾಕಿ ಮಾಡ್ಬೇಕು ರೀ ಅಮ್ಮಾಗ. ಮಟನ್ ಸಾರು ಮಾಡಿದ್ರೆ ಹಂಗಾಗಿ ಹಸಿ ಖಾರ ಹಾಕೀನಿ ರೀ. ಹುಳಿ ಅಂತೂ ಹಾಕೋದು ಮರ್ಯಾಕನ್ ಹೋಗ್ಬಿಡ್ರಿ ಅಂತಾರೆ ಅವ್ರು. ಹಾಗಾಗಿ ಹುಳಿ ನೆನೆ ಇಟ್ಟೀನಿ ರೀ. ಅದು ಇನ್ನೊಂದು 2-3 ಸೀಟಿ ಆಗಲ್ರಿಪ್ಪ. ಜಲ್ದಿ ಕುದಿಯಂಗಿಲ್ಲ ರೀ ಮಟನ, ಆದರೂ ಎಳೆದೈತ್ರಿ, ನೋಡೋಣ ಕುದಿಬೋದು. ಇನ್ನೊಂದು 2 ಆಗಲ್ರಿ ಸೀಟಿ. ಅರ್ಶಿನ ರೊಟ್ಟೆ ಹಾಕತ್ತರಿ ಇಲ್ಲಿ. ಈಗ ನೋಡೋಣ ರೀ, ಕುದೀತು ಅಂತ ಹೇಳಿದ್ರೆ ಮಸಾಲೆ ಹಾಕಿಬಿಡೋಣ ರೀ. ಮತ್ತು ಕುದಿಲ್ಲ ಅಂದ್ರೆ ಇನ್ನೊಂದು 2 ಸೀಟಿ ಮಾಡ್ಬೇಕು ರೀ. ನೀರು ಅದ್ರಾಗ ಅದಾವ ಇಲ್ಲ ಅಂತ ನೋಡ್ಬೇಕಲ್ರಿ. ಇಲ್ಲ ಹತ್ತು ಬಿಡತ್ತೆ ರೊಟ್ಟಿ. ನೀರಂತ ಐತ್ರಿ ಇನ್ನೊಂದು ಸ್ವಲ್ಪ ನೋಡೋಣ ರೀ ಕುದ್ದೈತೇನು. ಪಲ್ಯ ಚಲೋ ಕುದ್ದೈತ್ರಿಪ್ಪ. ಮಸಾಲೆ ಎಲ್ಲ ಹಾಕಿ ಹುಳಿ ಹಿಂಡಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಬಿಡ್ತೀನಿ ರೀ. ಈಗ ನಾನು ಮಟನ್ ಪಲ್ಯ ಮಾಡಕ್ಕೆ ಇಟ್ಟು ಬಂದಿರಲ್ಲ, ಮಸಾಲೆದೆಲ್ಲ ಹಾಕಿ ಅದು ಮತ್ತೊಂದು 2 ಸೀಟಿ ಆದ್ರೆ ಮುಗೀತ್ರಿ. ಹಣ್ಣು ಕುದ್ದಿದ್ರಿಪ್ಪ, ಚಲೋ ಕುದ್ದಿತ್ರಿ. ಅದನ್ನು ರೊಟ್ಟಿ ಮಾಡ್ದೆ.
ಲಾಸ್ಟ್ ಅನ್ನೋದು. ಆಕೆ ಯಾರಿಪ್ಪ ಮಜ್ಜಿಗೆರ ಮಾಡ್ಕೊಡ್ಬೇಕು ಒಂದಿಷ್ಟು. ಐತಲ್ಲ ಮೊಸರು?
ಐತಿ ನಮ್ಮ ಪ್ಯಾಕೆಟ್.
ಐತೇನ? ಒಂದು ಪ್ಯಾಕೆಟ್ ಖಾಲಿ ಆಗ್ತದ, ನೀನ ಕುಡ್ದಿದ್ದು.
ಇರ್ಬೇಕಾರ್ತ.
ಹೌದನಾ? ಸ್ವಲ್ಪ ಮಜ್ಜಿಗೆ ಮಾಡ್ಕೊಡ್ತೀನಿ ತಡಿವ. ಇಲ್ಲತ್ತಂದ್ರೆ ಆಕೆ ಮಕ್ಕಳಾಕಲ್ರಿಪ್ಪ, ಮಕ್ಕೊಂಬಿಟ್ಟಾಳೆ ಇವತ್ತು.
ಮಮ್ಮಿ, ಮಟನ್ ಪಲ್ಯ ಆತ.
ಓಮ್. ಆತಮ್ಮ ಊಟ ಮಾಡ್ತಾರಂತೀರಿ ಅಮ್ಮನ ಕೊಟ್ಬಿಡ್ತೀನಿ ಊಟಕ್ಕವ.
ಹಾಂ.
ಕೊಟ್ಟಾಕಿ ಒಂದು ಸ್ವಲ್ಪ ಅರಿಪ ಅಪ್ಪಾಗ ಮಜ್ಜಿಗೆ ಮಾಡ್ಕೊಡ್ತೀನಿ ಒಂದಿಷ್ಟು, ಅದಿಲ್ಲ.
ಹಾಂ.
ನಮ್ಮ ವರ್ಷ ಏನು ನಾಷ್ಟ ಮಾಡಿಲ್ರಿ, ಇದನ್ನ ಹಾಕೊಂಡು ರೊಟ್ಟಿ ಇದಕ್ಕಿನ. ನೋಡುವ, ನಮ್ಮ ಮಟನ್ ಪಲ್ಯನ ಕುದಿಯಾಕದೈತಿ. ಬಿಸ್ಮಿಲ್ಲಾ. ಆರಿಫ, ಕಡಿಮೆ ಅನಿಸ್ತಮ್ಮ? ಕಡಿಮೆ ಅನಿಸ್ತಾ? ಎದ್ದು ಬಂದ್ರಿ ಆರಿಫ ರೀ. ನಾನಿಲ್ಲಿ ಅದು ಪರಾಟ ಹಿಟ್ಟು ನಾಯ್ತಿದ್ದೇನೆ ರೀ, ಅವನು ಮಾಡಾಕತ್ತೀನಿ ರೀ ಈಗ.
ಎಂತ ಮಾಡತ್ರಿ?
ಪರಾಟ ಮಾಡಾಕತ್ತೀನಿ ನೋಡಮ್ಮ.
ಈಗ ಎದ್ದು ಬಂದ್ಲಕ್ಕಿ.
ಮತ್ತು ಆರಾಮಿರ್ಲ ಅಂದ್ರೆ ಏನು ಮಾಡ್ಬೇಕು? ಹ್ಞೂ, ಸಣ್ಣ ಸಣ್ಣ ಮಾಡ್ತೀನಿ. ಒಂದು ಸ್ವಲ್ಪ ತುಪ್ಪ ಹಾಕೋಣ ಇದ್ರೊಳಗೆ ತುಪ್ಪ ಹಾಕ್ಕೊಂಡು ನಿಮ್ಮ ಕೈಯಾಗ ಕೊಟ್ರೆ ಕೊಡ್ಬೇಕು ನೋಡಿ, ನನ್ನ ಕೈಯಾಗ ಕೊಡಲ್ಲ ಪಗಾರ. ಯಾಕಂದ್ರೆ ಫೋನ್ ಕೊಡ್ಸಿಲ್ರಿ ನಾನು ಅವಂಗೆ. ನೀವೇನಾರ ಫೋನ್ ಕೊಡಿಸ್ತೀನಿ ಅಂದ್ರೆ ನಿಮ್ಮ ಕೈಯಾಗ ಕೊಡ್ತಾನ ನಾನು ನೋಡ್ರಿ. ಹಸಿ ಪಗಾರ ಕೊಡಲಿಲ್ಲ ಅಂತ ಕೇಳಕತ್ತಾರೆ ಅಮ್ಮ 2 ದಿನ ಹೋಗಿದ್ದು. ಈ ಥರ ಎಲ್ಲ ಮುದ್ದೆ ಮಾಡ್ಕೊಂಡು ಇವನ್ನ ಹಿಂಗೆ ಮಾಡಿ ಲಚ್ಚ ಪರಾಟ ಇರ್ತೈತಿ ಲಚ್ಚ. ಕೈಲಿಂತನ ಸ್ವಲ್ಪ ಪ್ರೆಸ್ ಮಾಡಿ ಹಾಕಿಬಿಡೋದ್ರಿ.
ಚಲೋ ಆಗತ್ತ ನೋಡಿ.
ಲಚ್ಚ ಲಚ್ಚ ಬಿಡಾಕತ್ತ ನೋಡಮ್ಮ. ಲಚ್ಚ ಪರಾಟ ಅಂದ್ರೆ ಹಿಂಗೆ ಮತ್ತವು.
ಅದು ದೊಡ್ಡದ್ರೊಳಗೆ ಆಗಿಲ್ಲ.
ಅದಕ್ಕೆ ಆರಿಫ ಅಂದ್ಲು, ಸಣ್ಣ ಮಾಡಮ್ಮ, ದೊಡ್ಡ ಬೇಡ ಅಂದ್ಲ. ಅದಕ್ಕೆ ನಾನು ಸಣ್ಣನ ಮಾಡಿದೆ ಈಗ.
ಒಳಗೆ ಹಸಿರುತ್ತೆ.
ಇಲ್ಲ ಇಲ್ಲ, ಹಸಿರಲ್ಲ ಎಲ್ಲ ನೋಡ್ರಿ ಎಷ್ಟು ಚೆನ್ನಾಗಿ ಆಗೈತಿ. ಇದು ನೋಡ್ರಿಪ್ಪ, ಸ್ವೀಟ್ ಒಂದು ಕಡಿಮೆ ಐತಿ. ನಮ್ಮ ಮಾರಿಪ್ಪ ಮಾಡ್ತೀನಿ ಅಂದ್ರೆ ರಸಗುಲ್ಲ ರೀ. ಆದ್ರೆ ಈಗ ಆರಾಮಿಲ್ದಿಲ್ಲ, ಹಾಗಾಗಿ ನಾವು ಈಗೇನು ಭಾಳ ತೊಂದರೆ ಕೊಡಕ್ಕೆ ಹೋಗಲಿಲ್ಲ ರೀ. ನನ್ನ ಕೈಲಾದಷ್ಟು ನಾನು ಮದರ್ಸ್ ಡೇ ಒಳಗೆ ಮದರ್ಸ್ ಡೇ ಸ್ಪೆಷಲ್ ತಾಲಿ ರೆಡಿ ಮಾಡಿದೆ ರೀ ಪರೋಟಾದ್ದು. ಇನ್ನೂ ಒಂದಿಷ್ಟು ಅದಾರಿ ಮಾಡುವ, ಅರ್ಶಿಯ ಮಾಡ್ತಾ ಅಂತ್ರಿ. ನನಗೆ ನಿಂದ್ರಕ್ಕೆ ಆಗೋಲ್ತ್ರಿ ಇಲ್ಲಿ, ಹಾಗಾಗಿ ನಾ ಒಂದು 3-4 ಮಾಡಿದೆ ಅಷ್ಟೇ ರೀ. ಟೈಮ್ ಅಲ್ಲಿ 4:30 ಆತ್ರಿ, ಮಳೆ ಮಾಡಾತ್ರಿ.
हाँ, सेकंड चार्जेस बरिदे ಬರ್ತದೆ.
ಏನ ಹೇಳ್ಬೇಕಂತ ಸೈಕಿನ ಚಚ್ಚಿಗೆ ನಜ್ಮಾ ಅಪ್ಪ ಫೋನ್ ಹಚ್ಚಾರ ನಮ್ಮ ನಜ್ಮಾ ಅಪ್ಪ.
हम्म. क्या?
ಕಾಫಿ ಮಾಡಕ್ಕೆ ಕಾಫಿ ತೊಗೊಂಬರ್ತೀನಮ್ಮ.
हाँ, बरसात में काटे लगा देख बच्चा ले जाना का लगा के गरज में का बरसात।
ನಮ್ಮ ನಜ್ಮಾ ಹಚ್ಚಾಡ್ರಿ ಫೋನ್.
वो जातो मैं भी दुकान लगाने।
ನೋಡ್ಕೊಂಡು ಹೋಗೋಣ ಅಂತ ಹೇಳ್ರಿಪ್ಪ.
हम्म.
ಇಲ್ಲಿದ್ದ ಹೋಗ್ತಾರೆ ಅಮ್ಮ, ಅಲ್ಲಿ ಮಳೆ ಹಾಕ್ಯಂತ ಹೊಡ್ಯಾಕತ್ ಬಿಡ್ತಾರೆ.
हम्म माँ।
ಹೋಗೋದ್ರೊಳಗನ ಅಂದ್ರೆ ನಾವು ಈ ಕಡೆ ಬಂದ್ರೆ ನಾವು ಈ ಕಡೆ, ತಾವು ಆ ಕಡೆ ಹಂಗೆ ಆಗ್ಬಿಡ್ತಾರೆ. ಸ್ವಲ್ಪ ನೋಡ್ಕೊಂಡು ಹೋಗೋಣ್ರಿ, ಏನು ಟೈಮ್ ಆಗಿಲ್ಲ ಏನಿಲ್ಲ.
रखी जाता।
ಈಗ 4:30 ಆಗೈತ್ರಿ ಟೈಮ್. ನೋಡ್ರಿ, 4:30 ಐತೆ, 5 ಗಂಟೆ 6 ಗಂಟೆ ಆಗೈತೆ ಅನ್ಬಿಡ ಅನ್ನಂಗೆ ಆಗೈತಿ. ಇನ್ನೂ 4:30ಗೆ ಇನ್ನೂ 5 ನಿಮಿಷ ಕಡಿಮೆನೇ ಐತ್ರಿ. ನಮ್ಮ ಕಾಫಿ ರೆಡಿ ಆತ್ರಿ.
ನಾಳೆ ಮಂಗಳವಾರ ಕಡೆ ವಾರಲ್ಲಮ್ಮ, ಅನೌನ್ಸ್ ಮಾಡಾಕತ್ತಾರ ನೋಡ್ರಿ.
ಹ್ಞೂ ಕಡೆ ಅನೌನ್ಸ್ ಮಾಡಕತ್ತಾಗ.
ಕಾಫಿ ರೀ, ಮಸ್ತಾಗಿ ಕಾಫಿ ಮಾಡಿದ್ರಿ ನಾವು. ಕಾಫಿ ಕುಡಿಯನ್ರಿ. ಇದು ಕಮೆಂಟ್ ಕಳ್ಸ್ಯಾರಮ್ಮ, ಏನು ರೀ ಮೊಮ್ಮಗಳದ್ದು ಮದ್ವೆ ಫಿಕ್ಸ್ ಮಾಡಾಕತ್ತೀರ ಅಂತಂದ್ರಿ ನಿಮಗೆ ರೀ.
ಹ್ಞೂ ಹ್ಞೂ
ಆರಿಫ್ ಅಂತಂದು ಹೇಳ್ರಿ, ಆರಿಫ್ ಮದ್ವೆ ಫಿಕ್ಸ್ ಮಾಡಾಕತ್ತೀರ ಅಂತ ಹೇಳಂದ್ರಿ.
ಹ್ಞೂ ಹ್ಞೂ
ಅಮ್ಮ ಈಗ ಕೈ ಬಿಟ್ನಂದ್ರೆ ಎಲ್ಲರ ಮದ್ವೆನೂ ಫಿಕ್ಸ್ ಮಾಡ್ತಾರೆ ಈಗ ರೀ.
ಹ್ಞೂ
ಅಷ್ಟ್ರದ ಮದ್ವೆ ಫಿಕ್ಸ್ ಮಾಡಾಕ ಕುಂತಾರ ಈಗ ಅಮ್ಮ ರೀ. ಎಲ್ಲಾರ್ದು ಒಬ್ಬೊಬ್ರದ್ದು ಒಬ್ಬೊಬ್ರದ ರೀ ಈಗ ಸ್ಟಾರ್ಟ್ ಆತ್ರಿ ಈಗ.
ಹ್ಞೂ ಸ್ಟಾರ್ಟ್ ಚಾಲು.
ಹಾಂ, ಚಲೋ ಆತ್ರಿ ಈಗ ಮಾಡೋದ್ರಿ.
ಮಾಡೋದು.
ಬ್ಯಾಕ್ ಟು ಬ್ಯಾಕ್ ನಮ್ಮ ಮನೇಲಿ ಫಂಕ್ಷನ್ಗೆ ಅಂತ ಎಲ್ಲರೂ ಭಾಳ ಇಷ್ಟಪಡ್ತಾರಮ್ಮ.
ಹ್ಞೂ.
ನೋಡ್ರಿ, ಬರ್ಲನ್ರಿ ನಿಮ್ಗೆ ಅಲ್ಲಿಗೆ ರೀ.
ಹ್ಞೂ.
ಯಾ ಕೆಟ್ಟದ್ದು ಕಾಳು ಅದು ಒಗ್ದೀನಿ ನಾನು.
ಇಲ್ಲ, ಚಲೋ ಬೇ.
ಹಾಂ, ಚಲೋ ಅದನ್ರಿ.
ಹ್ಞೂ ಹ್ಞೂ.
ಕೆಟ್ಟೈತೆ ಅಂತಂದು ಒಗ್ದೀನಿ ನಾನು, ಅಮ್ಮ ಚಲೋ ಐತೆ ಅಂತ ಕೊಟ್ಟಾರ. ಏನು ಬೇಕು ಮೀನು ನಿನ್ಗೆ? ನಾವು ಅಂಗಡಿಗೆ ಹೋಗಿ ಬಂದಿರಿ, ಹೋಗಿ ಸಮಯ ಎಲ್ಲ ಇಟ್ಟು ಬಂದು ಮನೆಗೆ ಬಂದೆ ನಾನು. ಮನೆಗೆ ಬರೋದ್ರ ನೋಡ್ರಿ ಇಲ್ಲಿ ಅವ್ರದ್ದು ಸೆಂತಿ ಏನಲ್ಲ ಇದು ಅಂತಂದ್ರಿ. ಸ್ವಲ್ಪ ಅದ ಬಿಡು ಅರ್ಶಿ, ನಂದು ಐತೆನಾ?
ನಿಂದ.
ಹಾಂ, ನೀನು ಸ್ವಲ್ಪ ಅದ ಬಿಡು. ಬೆಳಗ್ಗೆ ಎದೆ ಉರಿತೈತಿ, ಎದುರು ಮಕ್ಕಂಡಿದ್ದಿ, ಈಗ ಮಸ್ತಾಗಿ ಹೊಡ್ಯಾಕತ್ತಿಯಲ್ಲ. ಹೋತನ ಎದಿನು ಎದೆ ಬರೋದು ಹೋತಾ? ಹಾಂ, ಅದನ್ನು ಸುಧಾರಿಸ್ಕೊಬೇಡ್ರಿ, ಮತ್ತೆ ಮತ್ತೆ ಮೇಲೆ ಮೇಲೆ ಹಾಕೋರಿ, ಮತ್ತೆ ಎದೆ ಉರಿಯಾಕ ಚಲೋ ಮಾಡ್ತೈತಿ. ಈ ಕರೆಂಟ್ ಹೋಗ್ಬಿಡ್ತ್ರಿ. ಅಮ್ಮಗ ಇದು ಚಾರ್ಜರ್ ಬಲ್ಬ್ ಕೊಟ್ಟು ಬರ್ಬೇಕ್ರಿಪ್ಪ ಹೋಗಿ. ಮತ್ತು ಒಣ ಮೀನದ್ದು ಒಂದು ಗಂಟೆ ತೊಗೊಂಡು ಹೋಗಿದ್ರು ನಾವು, ಮಳೆ ಮಾಡಾಗೈತಿ ಒಂದ ಒಯ್ಮ ಅಂತಂದ್ರೆ ಇನ್ನೊಂದು ಗಂಟೆ ತೊಗೊಂಬಾರಮ್ಮ ಅಂತ ಹೇಳಕತ್ತಾರ. ರೀಪರು ಬಾಂಡೆ ತಿಕ್ಕಕತ್ತಾರ ಇಲ್ರಿ. ಕರೆಂಟ್ ಹೋಗೈತ್ರಿ ಇದು. ಹಾಂ ಅಮ್ಮ, ಇದು ಚಾರ್ಜ್ ಬಲ್ಬ್ ತೊಗೊಂಡು ಹೋಗ್ಬೇಕ್ರಿ. ಫೋನ್ ಚಾರ್ಜ್ ಹಾಕ್ಯಾರಂತ್ರಿ ಇವ್ರು. ತೆಗ್ಯಾನ್ರಿ ಅದನ್ನು. ಈಗ ನಾನು ತೊಗೊಂಡು ಹೋಗ್ತೀನಿ ರೀ. ಇದ ಗಂಟೆ ಒಯ್ಬೇಕ್ರಿ, ಮೀನದ ಗಂಟೆ.
ಇಲ್ಲಿ ನೋಡ್ರಿ, ಇವಾಗ ನಾವು ಇವತ್ತು ಮದರ್ಸ್ ಡೇ ಐತಲ್ಲ ರೀ, ಹಾಗಾಗಿ ನಮ್ಮ ಮಮ್ಮಿಗೊಂದು ಸ್ಪೆಷಲ್ ಆದಂಥ ಸ್ವೀಟ್ ಮಾಡಿ ಕೊಡ್ಬೇಕಂತ ಹೇಳಿ ಆಸೆ ರೀ ನಮಗೂ. ನಮಗೋಸ್ಕರ ಎಲ್ಲ ಮಾಡ್ತಾರೆ ರೀ, ರೆಸಿಪಿ ಅದೆಲ್ಲ ಮಾಡಿ ಮಾಡಿ ತಿನ್ನಿಸ್ತಿರ್ತಾರೆ. ಹಾಗಾಗಿ ನಾವು ಇವತ್ತು ಸ್ಪೆಷಲ್ ರಸಗುಲ್ಲ ಮಾಡತ್ತೀವಿ ರೀ ನಮ್ಮ ಮಮ್ಮಿಗೆ ಅಂಥೇಳಿ. ಇಲ್ಲೇ ನಾನು 2 ಹಾಲಿನ ಪ್ಯಾಕೆಟ್ ತೊಗೊಂಡೇನಿ ರೀ. ಅರ್ಶಿಯಾನು ಅದಾಳ್ರಿ ಇಲ್ಲಿ. ಏನು ಮಾಡತ್ತಿ ಅರ್ಶಿ? ಅದು ಇದ್ರೊಳಗೆ ಹಾಕ.
ಹಾಲು ಒಡೆದು ಹಾಕ್ತೀನಿ. ಅದ್ರೊಳಗೆ ಸಾಲೋದಿಲ್ಲ ಅದು.
ಹಾಕ್ತೈತೆ, ಹಾಕು.
ಇದ್ರೊಳಗೆ ಹಾಕ್ತೀನಿ.
ಇವಾಗ ನಾವು ಇದ ಡಬ್ಬಿದ್ರೊಳಗೆ ಮಾಡತ್ತೀವಿ ರೀ. ಸ್ವಲ್ಪ ಬಿಸಿನೀರು ಇದು ನೀರು ಹಾಕಿ ಸ್ವಲ್ಪ ಬಿಸಿ ಮಾಡಿ ಚಲ್ಬೇಕ್ರಿ, ಇಲ್ಲದಂದ್ರೆ ಹಾಲು ಒಡೆದು ಬಿಡ್ತಾವೆ. ನಾವು ಹಾಲು ಒಡೆಯೋದು ಬೇರೆ ರೀ, ಅದು ತಾನಾಗೆ ಒಡೆಯೋದು ಬೇರೆ ರೀ ಅದು. ಹಾಗಾಗಿ ಇಲ್ಲಿ ಅರ್ಶಿಯ 2 ಪ್ಯಾಕೆಟ್ ಹಾಲನ್ನ ಕಟ್ ಮಾಡಿ ಹಾಕತ್ತಾಳ ನೋಡ್ರಿ ಇಲ್ಲಿ. ಇವಾಗ ಹಾಲು ಒಂದು ಕುದಿ ಬರಲಿ ರೀ ಅದು, ಆಮೇಲೆ ನಾವು ನೆಕ್ಸ್ಟ್ ಸ್ಟೆಪ್ ಹೋಗೋಣ್ರಿ. ಇಲ್ಲಿ ಇವಾಗ ಹಾಲು <laughs> ಕುದಿಯಾಕ ಬಂತ್ರಿ.
ಇದು ಹಾಲು ತರ್ರಿ.
ಅರ್ಶಿಯ ನಂಗೂ ಮಾಡಕ್ಕೆ ಬರ್ತೈತೆ ತಗೋ, ಮಿಕ್ಸ್ ಮಾಡೋದು.
ಸ್ಲೋ ಇಡ.
ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಬೇಕ್ರಿ ಅದು. ಈಗ ಮತ್ತೆ ಕುದಿಯಾತಿತ್ತಪ್ಪ ಅಂತ ಅಂದ್ಕೊಳ್ಳೇನ ಇದು ಹಾಕೊಂಡ್ಬಿಡ್ಬೇಕ್ರಿ ನಿಂಬೆಹಣ್ಣಿನ ರಸ.
ನಿಂಬೆಹಣ್ಣಿನ ರಸ.
ಈಗ ಮಿಕ್ಸ್ ಮಾಡಿಬಿಡೋಣ ಶೇ, ಈಗ ಬಿಟ್ಬಿಡು ಹಂಗದ ಹೊಡಿತೈತೆ ತಾನೇ ತಾನೇ ಈಗ.
ಹೊಡಿಯೋದಿಲ್ಲ ಅದು ಇಷ್ಟಕ್ಕನ.
ಹ್ಞೂ.
ಇನ್ನ ಬೇಕು.
ಏನು?
ವಿನೇಗರ್ ಏನಾದ್ರು.
ಲಿಂಬೆಹಣ್ಣಿನ ರಸ ಐತೆ ಅಂದ್ರೆ ಹೊಡಿತೈತ್ರಿ. ಬೇಕಂದ್ರೆ ನೀವು ವೆನೆಗರು ಹಾಕೋಬೋದು ರೀ, ಅದ್ರಿಂತ್ರನೂ ಹೊಡಿತೈತ್ರಿ. ಇಲ್ಲಿ ನಾವು ಗ್ಯಾಸ್ನ ಆಫ್ ಮಾಡಿದ್ವಿ ರೀ. ಇನ್ನೊಂದು ಸ್ವಲ್ಪ ಹೊಡಿಬೇಕ್ರಿ ಅದು ಹಾಲು. ಹಾಗಾಗಿ ನಾವು ಒಂದು ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ಬಿಡೋಣ್ರಿ ಹಂಗೆ. ನೀ ಏನು ಮಾಡತ್ತಿ ಮಮ್ಮಿ?
ನಾನು ಹೈದ್ರಾಬಾದಿ ಚಿಕನ್ ಚಿಲ್ಲಿ ಮಾಡಾಕತ್ತೀನಮ್ಮ. ಆ ಕಡೆಗೆಲ್ಲ ಸ್ವಲ್ಪ ಫಂಕ್ಷನ್ ಒಳಗೆ ಜಾಸ್ತಿ ಅದನ್ನು ಮಾಡೋದು, ಆ ಥರದ್ದು ನಾನು ಮಾಡಾಕತ್ತೀನಿ. ಅದ್ರದ್ದು ಶಾರ್ಟ್ ಡೇ ರೆಸಿಪಿ ನಿಮಗೆ ಸಿಗತ್ತಿ ಫ್ರೆಂಡ್ಸ, ನೋಡಿ ಸಪೋರ್ಟ್ ಮಾಡಿರಿ ನಮಗೆ.
ಇಲ್ಲಿ ಇವಾಗ ನಾವು ರಸಗುಲ್ಲದ ಚಾಷ್ನಿ ಮಾಡ್ಕೊಳತ್ತೀವಿ ರೀ. ಇನ್ನೂ ಇದು ಇಲ್ಲೇ ಐತಿ, ಅದಕ್ಕೆ ಕಾಟನ್ ಅರ್ಬಿ ಬೇಕಾದ್ರೆ ಮಮ್ಮಿ ಹುಡ್ಕೊಂಬರಕ್ಕೆ ಹೋಗಿದ್ದಾರೆ. ಇಲ್ಲೇ ನೀರು ಕುದಿಯಾಕಿಟ್ಟಿರು ನಾವು. ನೀರಿಗೆ ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ. ಹಾಕಿ ನೀರು ಚಾಷ್ನಿ ನಮ್ದು ಕುದಿಲಿ ಅದು. ಇದಕ್ಕೆ ಇವಾಗ 1.5 ಕಪ್ ಆಗೋಷ್ಟು ಸಕ್ಕರೆ ಹಾಕೊಳ್ಳೋಣ್ರಿ. ಅಂದ್ರೆ ಸ್ವಲ್ಪ ಸಕ್ಕರೆ ಸಕ್ಕರೆ ಆಗ್ಬೇಕ್ರಿ ಅದು. ಇನ್ನೂ ಸ್ವಲ್ಪ ಹಾಕರ್ಷ ಸಕ್ಕರೆ, ಒಂದೆರಡು ಏಲಕ್ಕಿ ರೀ.
ಸ್ವಲ್ಪ ಏಲಕ್ಕಿ.
ಜಜ್ಜಿ ಹಾಕೋರಿ ನೀವು. ಈಗ ಹಂಗೆ ಹಾಕ್ಯಾಳ.
ಹಂಗ ಹಾಕ್ಬೇಕು ಮತ್ತೆ.
ಸ್ವಲ್ಪ ಸಕ್ಕರೆ ಸಕ್ಕರೆನೇ ಇರ್ಬೇಕ್ರಿಪ್ಪ ಇದು ಚಾಷ್ನಿ.
ಜಾಸ್ತಿ ಸಕ್ಕರೆ ಆಗ್ಬಾರ್ದು.
ರಸಗುಲ್ಲ ರಸ್ ಬಿಡ್ತಿರ್ಬೇಕರ್ಷಿ ಅದು. ನೀ ನೀರಂಗೆ ಬಿಟ್ರೆ ಆಗಲ್ಲ ಅದು. ಏ ಕರೆಕ್ಟಾಗಿ ಹಿಡಿ ಅರ್ಷಿ ಅದು.
ಹಿಡ್ಯಾತೀನಿ ತಗೋ.
ತಿಳಿ ಭಾಳ ಆಕೈತೆ ನೋಡಿದ, ಸಣ್ಣ ತೊಗೊಂಡಿ ನಾ ಡಬ್ರಿ. ನಗುನ ಬರ್ತೈತ್ರಿಪ್ಪ. ಮತ್ತೆ ಚಲ್ಗಿಲ್ಲಿವಾ. ಇವಾಗೆಲ್ಲ ಈ ರೀತಿ ಸೋರ್ಕೊಳ್ಳೋಣ್ರಿ, ಏ ಹಾಕ್ಕೊಳ್ಳೋಣ್ರಿ. ಇಲ್ಲಿ ಇವಾಗ ಒಂದು ಪರ ತೊಗೊಂಡಿವ್ರಿ. ನೂರಾಗಿ ಹಿಂಡ್ಕೋಬೇಕ್ರಿ ಅದು ಎಲ್ಲ ಇದು ಹೋದಂಗೆ, ನೀರೆಲ್ಲ ಇರಬಾರ್ದು ರೀ. ಆ ರೀತಿ ನೂರಾಗಿ ಹಿಂಡ್ಕೊಂಡು ಇವಾಗ ನೀವು ಒಂದು ಅಗಲಾದಂಥ ಪ್ಲೇಟ್ ಆದರೂ ತೊಗೋಬೋದು ರೀ, ಅಂತಂದ್ರೆ ಈ ರೀತಿ ಪರಾತ ಆದರೂ ತೊಗೋಬೋದು. ಹಾಕರ್ಷಿ. ನೀವು ಇದನ್ನು ಡಬ್ಬಿದೊಳಗೆ ಕರೆಕ್ಟಾಗಿ ಚೌಕ್ ಆಕಾರದೊಳಗೆ ಇಟ್ಟಿಪ್ಪ ಅಂತಂದ್ರೆ ಇದು ಪನ್ನೀರೂ ಆಕೈತೆ ನೋಡ್ರಿ. ಇದು ಪನ್ನೀರ್ ರೀ. ಬಿಸಿ ಐತ್ರಿ ಇನ್ನು. ಅರ್ಧ ಲೀಟ್ರದ್ದು ಎಷ್ಟಾತು ನೋಡ್ರಿ ಇದು.
1 ಲೀಟ್ರವ?
1 ಲೀಟ್ರ್. ಒಂದು ನಾಲ್ಕರ ಹಾಕವಿಲ್ಲ ಅರ್ಷ. ಇನ್ನು ತಿಕ್ಕಿದಿಪ್ಪ ಅಂತಂದ್ರೆ ಇಷ್ಟ ಆಕೈತ್ರಿ ಇದು ಹಿಟ್ಟು.
ನೀರು.
ಪನ್ನೀರ್.
ಈ ಕಾಡು.
ಮತ್ತೆ
ಇಲ್ಲಿ ನೋಡ್ರಿ, ಇವಾಗ ಈ ರೀತಿ ಅಂಗೈಲಿಂತ್ರ ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಅದು ಮೆತ್ತಗಾಗಂಗೆ ಈ ರೀತಿ ತಿಕ್ಕಿದ್ರೇನ ರೀ ಅದು ಉಂಡೆ ಆಗೋದು ರಸಗುಲ್ಲದ. ಇಲ್ಲಿ ನೋಡ್ರಿ, ನಮ್ದು ಈ ರೀತಿ ಮೆತ್ತಗಾಗ್ಬೇಕ್ರಿ ಅದು. ಉಂಡೆ ಮಾಡಂಗೆ ಬರ್ಬೇಕಿಲ್ಲ ಅಂತಂದ್ರೆ ಒಡೆದು ಬಿಡ್ತಾವ್ರಿ, ಒಡಕಡಕ್ ಆಗ್ಬಾರ್ದು. ಹಾಗಾಗಿ ಈ ರೀತಿ ಎಲ್ಲ ಚೆನ್ನಾಗಿ ಮಿತ್ಕೋಬೇಕ್ರಿ. ಒಂದು 5ರಿಂದ 15 ನಿಮಿಷ ಮಿತ್ಕೋಬೇಕ್ರಿ ಇದು. ಇವಾಗ ನಮ್ದು ಆಗೈತಿ ಅಂತ ಅಂದ್ಕೊಳ್ಳೋಣ. ನಾವು ನಿಮಗೆ ಯಾವ ಸೈಜ್ ಬೇಕು ನೋಡ್ರಿ, ಆ ಸೈಜ್ ನೀವು ಉಂಡೆಗಳನ್ನು ಮಾಡಿ ಇಟ್ಕೋರಿ. ಆತೇನ ಅದ?
ಹಾಂ.
ಇವಾಗ ಉಂಡೆ ಮಾಡ್ಕೊಂಡು ನೀನು.
ಹಾಂ.
ನೀನೇನು ಮಾಡತ್ತೆ ಇಲ್ಲ, ನಿನ್ ಫೋನ್ ನೋಡ್ಕೊಂಡು ಕುಂತಿ.
ಯಾರ?
ನೀನ.
ಹೌದಾ? ಕೊಡಿಲ್ಲ, ನಾ ಮಾಡ್ತೀನಿ ಹಂಗಂದ್ರೆ. ನನ್ನ ತಗೋ ವಿಡಿಯೋ. ಬರೀ ನಾನಾ ತಗೊಳೋದಾಗತ್ತೇನು?
ಬ್ಯಾಡ ಬಿಡ, ಮುಗ್ದ ಹೋತಿ ಈಗ.
ಏನು ಮುಗಿತಿನ್ನ ಐತಲ್ಲ ಕೆಲಸ. ಉಂಡಿ ಮಾಡ್ಬೇಕು, ಚಾಶಿದೊಳಗೆ ಕುದಿಸ್ಬೇಕು.
ಅದನ್ನ ನಾ ಮಾಡ್ಕೊಂತೀನಿ, ಮತ್ತೇನು ಮಾಡ್ತಿಲ್ಲ ನೀನು.
ವಿಡಿಯೋರ ಹಿಡಿಯತ್ತಿರ ಯಾವುದೋ ದೊಡ್ಡ ಕೆಲಸ ಏನು. ಸಾಕು ಬಿಡಿ ಈಗದು. ನೋಡ್ರಿ ಯಾವ ರೀತಿ ಆಗೈತಪ್ಪ ನಮ್ದು ಅಂತ ಹೇಳಿ. ಅದು ನಮ್ಮಿಬ್ಬರ ಕಡೆ ಇದ್ರೆ ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ ರೀಪ. ನೀನು
ನನ್ನ ಕಡೆಯಿಂದ ಎಲ್ಲ ತಾಯಂದಿರಿಗೂ ಹ್ಯಾಪಿ ಮದರ್ಸ್ ಡೇ.
ನೋಡ್ರಿ, ಈ ರೀತಿ ಉಂಡೆ ಮಾಡ್ಕೊಂಡು ಇಟ್ಕೋಬೇಕ್ರಿ. ಅರ್ಷ ಒಂದು ದೊಡ್ಡದು ಒಂದು ಸಣ್ಣದು ಮಾಡಬೇಡ.
ಕರೆಕ್ಟ್ ಆಗ್ಯಾವು.
ಕರೆಕ್ಟ್ ಆಗ್ಯಾವ? ಇದ್ರೊಳಗೆ ಹಂಗೆ ಕಾಣತಿಲ್ಲ.
ಕರೆಕ್ಟ್.
ಇಲ್ಲಿ ಮಮ್ಮಿದು ಚಿಕನ್ ಗ್ರೇವಿ ರೆಡಿ ಆಗತ್ರಿ.
ಆಗಕತ್ತಮ್ಮ. ಮತ್ತು ನನಗೆ ನನ್ನ ಮಕ್ಕಳು ನೋಡ್ರಿ ಇವತ್ತು ಇದನ್ನ ಮಾಡತ್ತಾರೆ, ರಸಗುಲ್ಲ ಮಾಡಕತ್ತಾರೆ. ನನ್ನ ಅಷ್ಟಕ್ಕೆ ನನಗೆ ನಾಚಿಕೆ ಬರತೈತಿ ನನ್ನ ಮಕ್ಕಳು ಮಾಡೋದು ನೋಡಿ ಖುಷಿ ಆಗತ್ತೆ. ಮೊದ್ಲೆಲ್ಲ ಈ ಥರ ಇದ್ದಿದ್ದಿಲ್ಲ ರೀ ಅದು. ಹಂಗೆಲ್ಲ ಅನ್ಬೇಡಮ್ಮ ಅಂತಾಳಕ್ಕೆ. ಅಂದ್ರೆ ನಮ್ಮ ತಾಯಂದಿರಿಗೆ ನಾವು ಮಾಡುವಂಗ ಅದು ಅವಾಗೆಲ್ಲ ಹಿಂಗ ಇದ್ದಿದ್ದಿಲ್ಲ ರೀಪ. ಈಗ ಅಯ್ಯೋ ಅವಾಗ ಹಂಗಿರ್ಬೇಕಾಗಿತ್ತಲ್ಲ, ನಮ್ಮ ಕೈಲಾದಷ್ಟು ನಾವು ಏನಾರ ನಮ್ಮ ಅವ್ವಾರಿಗೆ ನಾವು ಏನಾರ ಮಾಡ್ಬೋದಿತ್ತಲ್ಲ ಅನ್ನಿಸ್ತೈತ್ರಿ. ಹಾಗಾಗಿ ಖುಷಿ ಆತಾರಿಪ್ಪ ಇವತ್ತು ನೀವು ಮಾಡಾಕತ್ತಿದ್ದು.
ಮತ್ತು ನಮಗೋಸ್ಕರ ಮಾಡ್ತಿರಲ್ಲ ನೀವು, ಎಷ್ಟು ವರ್ಷ ದುಡಿತೀರಿ, ಅದು ಒಂದಿನ ಏನಾಕೈತಿ.
ಅದಕ್ಕೆ ನಾನು ನಿಮ್ಗೆ ಸ್ಪೆಷಲ್ ಮಾಡಕತ್ತೀನಿ. ಹಂಗೆ ಇರ್ಲಿ ಇರ್ಲಿ, ಮಕ್ಳು ಮಾಡೋದನ್ನು ಖುಷಿನ. ಮಕ್ಳು ಏನು ಮಾಡಿದ್ರು ಖುಷಿನ, ಏನು ಮಾಡಿಕೊಟ್ರು ಅಮೃತ ಇದ್ದಂಗೆ ಇರತ್ತಿ.
ಎಲ್ಲ ಕುದ್ದೈತಿ ಅರ್ಶಿ, ಅದ ಹೊಂಟೈತದ.
ಕುದ್ದು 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 ಹೊಂಟೈತದ.
ಹಾಕ್ಲಿ.
ಹಾಕ್ತ್ಯಾ? ಹಾಕ್ಬಿಡು. ಹಾಕಿ ಒಂದು ತಾಸಾದ್ರೂ ಬಿಡ್ಬೇಕ್ರಿಪ್ಪ ಇದು. ಅಂದ್ರೆ ಉಬ್ಬಿ ಉಬ್ಬಿ ಬರ್ತಾವ್ರಿ ಅವೆಲ್ಲ, ಹಿಂತಿಂತ ಹಾಕವು ರಸಗುಲ್ಲ ಎಲ್ಲ ಹಾಕಬೇಡ.
ಬಾಲ್ ಬಾಲ್ ಅದಂಗ ಏನೋ ಬಾಲ್ ಅದಂಗ.
<laughs> ಒಬ್ಬೊಬ್ರು ಮೈದಾ ಕಾರ್ನ್ಫ್ಲವರ್ ಅದೆಲ್ಲ ಹಾಕ್ತಿರ್ತಾರೆ, ಏನು ಹಾಕಕ್ಕೆ ಹೋಗ್ಬೇಡ್ರಿ ನೀವು. ಇವಾಗ ಎಲ್ಲ ಹಾಕ್ಯಾವಲ್ರಿ, ಇದ್ರ ಮೇಲೊಂದು ಪ್ಲೇಟ್ ಮುಚ್ಚಿಬಿಡೋಣ್ರಿ.
ಹೋಗಲ್ಲ ಅದ್ ಬಿಡು.
ಹೋಗಲ್ಲ, ಬೇರೆದು ಇಲ್ಲಿ ನೋಡ್ರಿ, ಇಲ್ಲಿ ವಾಸನೆ ಮಸ್ತ್ ಬರತೈತೆ ಬಿಡು ಮಮ್ಮಿ.
ಮಸ್ತ್ ಬರಕಾಗ್ಯಾರ. ಇನ್ನು ಸ್ವಲ್ಪ ಎಲ್ಲ ಇದು ನೀರು ಬಿಟ್ಟೈತಲ್ಲ, ಎಲ್ಲ ಹೋಗಿ ಗಟ್ಟಿ ಆಗ್ಬೇಕು ಇದು.
ಗಟ್ಟಿಯಾಗಿ ಬರ್ಬೇಕೇನದ ಗ್ರೇವಿ.
ಘಮ ಘಮ ಅನ್ನತೈತಿ ನೋಡು.
ಮಸ್ತ್ ವಾಸನೆ ಬರತೈತೆ ಬಿಡು.
ಇದೊಂಥರ ಟೇಸ್ಟ್ ಇವತ್ತು ಬೇರೆ ಅನ್ಸಾತೈತಿ.
ಹೌದಾ, ಎಲ್ಲ ಥರದ್ದು ಟ್ರೈ ಮಾಡ್ಬೇಕು. ಅದ ಬಿರಿಯಾನಿ ಅದ ಚಿಕನ್ ಅಂದ್ರೆ ಆಗಲ್ಲ ಅದು.
ಅದಕ್ಕೆ ಈಗ ಮತ್ತೆ ಬೇರೆ ಮಾಡಿದ್ದೆ ನಾನು.
ಇಲ್ಲಿ ನಮ್ದು ರಸಗುಲ್ಲ ಏನಾಗ್ಯಾವ ಅಂತ ಹೇಳಿ ನಾವು ಒಂದು ಚೆಕ್ ಮಾಡೋಣ್ರಿಪ್ಪ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಇದು ಆಗೈತೆ ನೋಡು ಮಮ್ಮಿ. ಅದ
ಹೆಂಗೆ ನಿಂತಾವದ ನೋಡು.
ಹೆಂಗೆ ಉಬ್ಬೆ ನೋಡು. ಬಂದ್ ಮಾಡಿಬಿಡ ಈಗ. ಬಂದ್ ಮಾಡಿ ಇದ್ರೊಳಗೆ ಬಿಟ್ಬಿಡೋಣ್ರಿ ಅದು. ಚಾಷ್ನಿ ಎಲ್ಲ ಹಿರ್ಕೊಳ್ಳಿ ಅದು ರಸಗುಲ್ಲ. ಹಾಂ, ಏನು ಮಮ್ಮಿ ಅದು?
ಮೈ ಖಾઉಂಗಾ.
ಹಣ್ಣು ಅಂತಲ್ಲೇ ಅದ್ರದ್ದು.
ಯಾವಾಗ ತಿಂದಿ ಹರ್ಷ ಇದು?
ಬಾಬಾ ಅವ್ರ ಮನ್ಯಾಗಿದ್ಲ.
ಚಲೋ ಇರ್ತೈತೆ.
ಯಾವ ಹಣ್ಣು ಅಂತಾರೆ ಇದಕ್ಕೆ?
ಚಲೋ ಇರ್ತೈತಿ.
ಭಾರಿ.
ನಾವಂತ ಇದ ಫಸ್ಟ್ ನೋಡಕತ್ತಿರೋದು ಇದು ಹಣ್ಣು.
ನನಗೊಂದು ಅರ್ಧ ಕೊಡುವ. ನಾನು
ಎಳ್ನೀರ್ ಇದ್ದಂಗ ಇರ್ತೈತಿ
ಗಿಜಾ ಜಿಲ್ಲಾ ಕೂಡ ಹಿಂಗೆ ಹಿಂಗೆ
ಮರಿಯದಲ್ಲ ಹಿಂಗೆ ಹಿಂಗೆ ಉಂಟು ಉಂಟು.
ಹೊಡಿಬೇಕ ಹಿಂಗ.
ಹಾಂ ಹಾಂ
ಎಳ್ನೀರ್ ಇದ್ದಂಗೆ.
ಇದ ಬೀಜ ನೀವು ತಂದದ್ದಿಲ್ಲಿ ಗಿಡ ಹಚ್ ಗಿಡ ಹಚ್ಚ ಅಂತ ಬಂದಾರ.
ಹಾಂ.
ಯಾವ ಹೊಲದಾಗ ಹಚ್ಬೇಕನ್ರಿ ಗಿಡ? ಇಲ್ಲಿ ಇಟ್ಟಾರ ನೋಡ್ರಿ. ನಂದು ಚಿಕನ್ ಆಯ್ತು ರೀ. ಆಮೇಲೆ ಕಡೆ ಇದು ಏನದು ರಸಗುಲ್ಲ ಮಾಡಿದ್ರಿ. ಅನ್ನ ಕಿಡಾಕತ್ತ ಆರಿಪ ಅರಿಶಿ ರೊಟ್ಟಿ ಮಾಡಾಕತ್ಲ. ನಾನಿಲ್ಲಿ ಚಾ ತೊಗೊಂಡು ಹೋಗಕತ್ತೀನಿ ರೀ ಅಮ್ಮಗೆ. ಚಾ ತೊಗೊಂಡು ಹೋಗೋದು ಸ್ವಲ್ಪ ಲೇಟ್ ಆತ್ರಿ ಇವತ್ತು. ಅವೆಲ್ಲ ಮಾಡಾಕತ್ತೀವಲ್ರಿ ನಾವು. ಅಂದ್ರೆ ಹೋಗಿದ್ದ ಲೇಟಾಗಿ ಹೋದ್ರಿ ನಾವು ಮಳೆ ನೋಡ್ಕೊಂಡು, ಹಾಗಾಗಿ ಸ್ವಲ್ಪ ಲೇಟಾಗಿ ತೊಗೊಂಡು ಹೋಗಕತ್ತೀನಿ ರೀ ನಾನು. ಕೊಟ್ಟು ಬರ್ತೀನಿ ರೀ ಈಗ ಅಮ್ಮಗೆ ಚಾ. ನೋಡಿದ್ರೆ ನಮ್ಮ ಬಾಯ ನೀರು ಬರತ್ತವ್ರಿ. ಸ್ವೀಟ್.
ಮತ್ತೆ ನಿನಗ ಮಾಡಿದವ ನೀನ ತಿನ್ನಂತಿ. ಚಮಚದೊಳಗೆ ತಿನ್ನೋ ಸನ ಚಮಚದೊಳಗೆ ಕರೆಕ್ಟ್ ಆಗಲ್ಲ ಅದು.
ಹಾಂ, ನಮ್ಮ ನಾನಾ ತೊಗೊಂತೀನಿ ತಗೋ, ತೊಗೊಂತೀನಿ ತೋರ್ವ.
ಹಿಂಗೆ ತಿನ್ಬೇಕು. ಬ್ಯಾಡ ತಡಿ.
ಇವ ದೊಡ್ಡೋಗಿ ಅಮ್ಮ ಒಂದು ಸ್ವಲ್ಪ ಇದು ಮಾಡ. ಹ್ಞೂ ಮಸ್ತ್ ನೋಡರಿಪ್ಪ.
ಹೆಂಗಾಗೈತಿ? ಮಸ್ತ್ ಆಗೈತಲ್ಲ?
ಹ್ಞೂ
ಸೂಪರ್ ಆಗೈತಿ.
ಭಾರಿ ಆಗ್ಯಾವ್ರಿ. ತಗೋ ನೀನು ತಗೋ.
ಬ್ಯಾಡವಾ, ನಾ ಆಮೇಲೆ ತಿಂತೀನಿ.
ಹೇಳಿ. ಹ್ಞೂ ಸೂಪರ್ ರೀ ರಸಗುಲ್ಲ. ಹ್ಞೂ ಈಕಿ ಮಾಡಿದ್ರಿಪ್ಪ, ಅರ್ಶಿ ಮಾಡಿದ ರಸಗುಲ್ಲ ಅವು ಮಸ್ತ್ ಆಗ್ಯಾವ.
ಈಗ ಅರ್ಶಿಯಾರಿ.
ಟೇಸ್ಟ್ ಅಂತೂ ಸೂಪರ್. ನಮ್ಮ ಅರ್ಶಿ ಏನು ಮಾಡಿದ್ರು ಸೂಪರ್ ಆಗಿರ್ತೈತೆ. ಹ್ಞೂ ಆರಿಪನ್ ಚಲೋ ಮಾಡ್ತಾಳ್ರಿ. ಹ್ಞೂ ಮಸ್ತ್ ಆಗ್ಯಾವ. ಒಂಥರ ಮಲೈ ತಿಂದಂಗ ಅಲ್ಲ ಇವು.
ಹ್ಞೂ, ಟೇಸ್ಟ್ ಆಗೆ
ಹ್ಞೂ ಹ್ಞೂ ಏನು ಕಡಿಮೆ ಇಲ್ಲ, ಅದಕ್ಕೆಲ್ಲ ಕರೆಕ್ಟಾಗೈತೆ ನಾವು.
ಮಸ್ತಾಗೈತಿ.
Thank you Arshiya, thank you Arifa.
ನಿನಗೂ ನಮ್ಮ ಕಡೆಯಿಂದ happy Mother's Day.
ನನಗೋಸ್ಕರ ಇವತ್ತು thank you, thank you. ಮತ್ತು ಎಲ್ಲರೂ ನನಗೆ ವಾಟ್ಸಪ್ನಾಗ ಆತು ಮತ್ತು ಇದ್ರೊಳಗಾತ ಕಮೆಂಟ್ನೊಳಗೆ ಆತು ವಿಡಿಯೋಕ ಎಲ್ಲರೂ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳಿ ಕಳ್ಸ್ಯಾರ, ಹ್ಯಾಪಿ ಮದರ್ಸ್ ಡೇ ಅಮ್ಮ ಅಂತ ಹೇಳಿ ಕಳ್ಸ್ಯಾರ.
ಹ್ಞೂ.
ಎಲ್ಲರಿಗೂ thank you so much ರೀಪ. ನನ್ನನ್ನು ನೀವು ಅಮ್ಮನ ಸ್ಥಾನದಲ್ಲಿ ಇಟ್ಟು ನನಗೆ ಕಮೆಂಟ್ ಮಾಡಿದ್ರಿ, ನನಗೆ ಮೆಸೇಜ್ ಮಾಡಿದ್ರಿ ವಾಟ್ಸಪ್ಪಿಗೆಲ್ಲ, ಅವ್ರಿಗೆಲ್ಲರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಖುಷಿ ಆಯ್ತು ರೀ ನಿಮ್ಮ ಕಮೆಂಟ್ ನಿಮ್ಮ ಮೆಸೇಜ್ ನೋಡ್ರಿ.